ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ವಿರಾಜ್ ಸ್ನಾನ ಮುಗಿಸಿ ತಯಾರಾಗಿ ಬಂದಾಗ ಸಿರಿ ಅವನ ಮನೆಯಲ್ಲಿರಲಿಲ್ಲ. ಗಿರಿಜಾ ಆಡಿದ ಮಾತುಗಳಿಂದ ನೊಂದು ಅಲ್ಲಿಂದ ಹೋಗಿದ್ಲು. ಆದರೆ ಈ ವಿಚಾರ ವರ್ಷ ಒಬ್ಳಿಗೆ ಮಾತ್ರ ಗೊತ್ತಿತ್ತು. ಅವಳು ಅಜ್ಜಿ ಬಳಿ ಹೇಳಲು ಅವರು ಬರುವುದಕ್ಕಾಗಿ ಕಾಯ್ತಿದ್ಲು. ಅಜ್ಜಿ ದೇವಸ್ಥಾನಕ್ಕೆ ತೆರಳಿದ್ದವರು ಇನ್ನೂ ಬಂದಿರಲಿಲ್ಲ. ತಾನು ತನ್ನ ಜೊತೆಯಲ್ಲೇ ಆಫೀಸಿಗೆ ಹೋಗೋಣ ಅಂದಿದ್ರೂ ಅಷ್ಟು ಬೇಗ ಎಲ್ಲೋ ಪರಾರಿಯಾಗಿದ್ದಾಳೆಂದು ಎಲ್ಲೆಡೆ ಸಿರಿಗಾಗಿ ಹುಡುಕಾಟ ನಡೆಸಿದವನಿಗೆ ಕೋಪ ಬಂತು. ಆದರೆ ಕೆಲ ಕ್ಷಣಗಳ ನಂತರ ಅದೇ ಕೋಪ ಮುಂದುವರಿಸಲಾಗದು. ಏಕೆಂದರೆ ಅವನ ಮೊಬೈಲ್ಗೆ ಹರೀಶ್ ಕಡೆಯಿಂದ ಕರೆ ಬಂದಿತ್ತು. ಹಲೋ ಎಂದ ವಿರಾಜ್ ಗರ್ಜನೆಗೆ, ಬಾಸ್, ಸಿರಿ ಮೇಡಮ್ ಒಬ್ಬರೇ ಆಫೀಸಿಗೆ ಬಂದಿದ್ದಾರೆ, ಯಾಕೆ ನೀವು ಆಫೀಸಿಗೆ ಬರಲ್ವಾ ಇವತ್ತು ಎಂದು ಅರ್ಧ ಸಿಹಿ ಅರ್ಧ ಕಹಿಯ ಸುದ್ದಿ ನೀಡಿದ್ದ. ವಾಟ್, ಮಂಡೋದರಿ ಅಲ್ಲಿದ್ದಾಳ, ಆಫೀಸಿಗೆ ಹೋಗಿದ್ದಾಳೆ ಎಂದು ಖುಷಿ, ತನ್ನ ಜೊತೆಗೆ ಬರಲಿಲ್ಲ ಅನ್ನೋ ಬೇಸರದ ಮಿಶ್ರಿತ ಧ್ವನಿಯಲ್ಲಿ ಕೇಳಿದ್ದ ವಿರಾಜ್. ಹೌದು ಬಾಸ್, ಹಾಗೆ ಡೈರೆಕ್ಟರ್ ಭುಜಂಗ ಕೂಡ ಬಂದಿದ್ದಾರೆ ಅವ್ರ ಕ್ಯಾಮ್ರಾಮ್ಯಾನ್ ಜೊತೆ ಎಂದು ಮಾಹಿತಿ ನೀಡಿದ. ಓಕೆ, I'm coming ಎಂದು ಕರೆ ಕಟ್ ಮಾಡಿ, ಏ ಮಂಡೋದರಿ, ನಂಗೊಂದು ಮಾತು ಹೇಳ್ದೆ ಯಾಕೆ ಆಫೀಸಿಗೆ ಹೋದ್ಲು ಎಂದು ಕೋಪಗೊಂಡವನ ತುಟಿಯಲ್ಲಿ ತೆಳ್ಳ ನಗು ಮೂಡಿತ್ತು. ಏನೋ ಆಲೋಚಿಸಿದಾಗ, ಶಾಲ್ we date ಎಂದು ಆತನೇ ಅವಳ ಬಳಿ ಕೇಳಿದ್ದು ನೆನಪಿಸ್ಕೊಂಡು, ಅಂದರೆ ಡೇಟಿಂಗ್ ಮಾಡೋಣ ಅಂದಿದ್ದು ಕೇಳಿ ಹೆದರಿರ್ಬೇಕು ಮಿಡಲ್ ಕ್ಲಾಸ್, ನನ್ನ ಜೊತೆ ಕಾರಲ್ಲಿ ಬಂದರೆ ಮತ್ತೆ ಎಲ್ಲಿ ಅದೇ ವಿಚಾರ ಮಾತಾಡ್ತೀನಿ ಅಂತ ಹೇಳ್ದೆ ಆಫೀಸಿಗೆ ಹೋಗಿದ್ದಾಳೆ. ಮಂಡೋದರಿ ಈ ಲಂಕಾಧಿಪತಿ ಕೈಯಿಂದ ಅಷ್ಟು ಸುಲಭವಾಗಿ ತಪ್ಪಿಸ್ಕೊಳ್ಳೋಕ್ಕಾಗಲ್ಲೇ, ನಿನ್ನ ಕೆನ್ನೆನ ಮತ್ತಷ್ಟು ಬ್ಲಷ್ ಮಾಡ್ತೀನಿ, ಬರ್ತಿದ್ದೀನಿ ಎಂದು ಕಾರೇರಿ ಆಫೀಸಿನತ್ತ ಸಾಗಿದ. ಸಿಂಹಾದ್ರಿ ಆಫೀಸಿನಲ್ಲಿ, ಇನ್ನು ಏನು ಯೋಚನೆ ಮಾಡ್ತಿದ್ಯಾ ಸಿರಿ, ಸ್ಯಾರಿ ಡ್ರಾಪಿಂಗ್ ಮಾಡ್ತಾರೆ, ಬೇಗ ಬ್ಲೌಸ್ ವೇರ್ ಮಾಡು, ಗೆಟ್ ಅಪ್ ಎಂದು ಮಧು ಸಿರಿ ಮುಂದೆ ಆ ಸನಾ ತಯಾರು ಮಾಡಿದ್ದ ಬ್ಲ್ಯಾಕ್ಲೆಸ್ ಬ್ಲೌಸ್ ಹಾಗೂ ಸೀರೆ ಇಟ್ಟು ಹೇಳ್ತಿದ್ದಾಳೆ. ಕೇವಲ ಬೆನ್ನಿಗೆ ಒಂದು ದಾರ ಬಿಟ್ಟು ಬೇರೇನೂ ಇಲ್ಲದಿರುವ ಬ್ಲೌಸ್ ಹಾಕಲು ಸಿರಿ ಮನಸ್ಸೊಪ್ತಿಲ್ಲ. ಇದು ವಿರಾಜ್ ಸರ್ ಫೈನಲ್ ಮಾಡಿರೋ ಕಾಸ್ಟ್ಯೂಮಾ ಎಂದು ಪುನಃ ಕೇಳಿದ ಪ್ರಶ್ನೆಯೇ ಕೇಳಿದ್ಲು. ಎಸ್ ವಿರಾಜ್, ನೀನೇ ಈ ಸೀರೆ ಹಾಕಬೇಕು ಅಂತ ಹೇಳಿರೋ ಸೀರೆ, ನಿನ್ನ ಗ್ಲಾಮರ್ ಹಿಂದೆಯಿಂದಲೇ ಹಾಟ್ ಆಗಿರುತ್ತೆ ಅಂತ ರೆಡಿ ಮಾಡಿಸಿರೋ ಸೀರೆ, ಗೆಟ್ ಅಪ್ ವೇರ್ it ಎಂದು ಸನಾ ಕೂಡ ಒತ್ತಾಯ ಮಾಡಿದ್ಲು. ಇಲ್ಲ, ನಾನು ಈ ರೀತಿ ಬ್ಲೌಸ್ ಹಾಕೋಕ್ಕಾಗಲ್ಲ, ವಿರಾಜ್ ಸರ್ಗೆ ಹೇಳಿ ನಾನು ಬರ್ತೀನಿ ಎಂದು ಅಳು ಮೊಗ ಮಾಡಿ ಆಕೆ ಹೋಗಬೇಕು. ಹೇ ನಿಂತ್ಕೋ ಎಂದು ಆವಾಜ್ ಹಾಕುತ್ತಾ ಸಿರಿ ಮುಂದೆ ಬರುವ ಸನಾ, ವಿರಾಜ್ ಸೆಲೆಕ್ಷನ್ ರಿಜೆಕ್ಟ್ ಮಾಡೋ ಅಧಿಕಾರ ನಿಂಗಿಲ್ಲ, ಹೊರಗಡೆ director Bhujanga waiting, you know who is Bhujanga ಎಂದು ಕೇಳಿದ್ಲು. ಗೊತ್ತಿಲ್ಲ ಎನ್ನುವ ಹಾಗೆ ಸಿರಿ ತಲೆ ಆಡಿಸಿದಾಗ, ಅದು ನಿಜಾನೇ, ನಿನ್ನಂಥ ಹಳ್ಳಿ ಗೂಗುಗೆ ಭುಜಂಗ ಬಗ್ಗೆ ಹೇಗೆ ಗೊತ್ತಿರಬೇಕು ಎಂದು ನಕ್ಕಳು. ಸಿರಿಗೆ ಬೇಸರವಾಯಿತು. ಲಿಸನ್, ಅವರು ಬಾಲಿವುಡ್ ಡೈರೆಕ್ಟರ್, ಎಷ್ಟೋ ಮಾಡೆಲ್ಸ್ನ ಟಾಪ್ ಲೆವೆಲ್ ಆ್ಯಕ್ಟ್ರೆಸ್ ಮಾಡಿರೋ ಸ್ಟಾರ್ ಡೈರೆಕ್ಟರ್ ಭುಜಂಗ. ನಾಳೆ ನಡೆಯೋ ಗ್ರ್ಯಾಬ್ your look fashion ಶೋನಲ್ಲಿ ನಮಗೆ ಇವರೇ ಪೋಸಸ್ ಹೇಳ್ಕೊಡೋದು, ವಾಕಿಂಗ್ ಸ್ಟೈಲ್ ಟ್ರೈನ್ ಮಾಡೋದು. ಸೊ ಟೈಮ್ ವೇಸ್ಟ್ ಮಾಡದೆ ಸೀರೆ ಹಾಕಿ ರೆಡಿ ಆಗು ಎಂದು ಮೇಕಪ್ ಆರ್ಟಿಸ್ಟ್ಗೆ ಕಣ್ಣಲ್ಲೇ ತಯಾರು ಮಾಡೋಕೆ ಹೇಳಿ ಅಲ್ಲಿಂದ ಹೊರಟಳು ಸನಾ. ಸನಾ ಪ್ರತಿ ಮಾತಿಗೂ ಸಂಚು ನಡೆಸುವ ಹಾಗೆ ನಗುತ್ತಿದ್ದಳು ಮಧು. ಅವಳ ನಗುವಿನ ಅರ್ಥ ಏನಪ್ಪ ಎನ್ನುವ ಹಾಗೆ ನಿಮ್ಮಿ ತಲೆಗೀರಿಕೊಂಡ್ಳು. ಇಲ್ಲ, ನಾನು ಸೀರೆ ಹಾಕೋದಿಲ್ಲ, ನನಗಾಗೋದಿಲ್ಲ ಎಂದು ಎದ್ದು ಬರೋದಕ್ಕೂ ಬಿಡದ ಹಾಗೆ ಮೇಕಪ್ ಆರ್ಟಿಸ್ಟ್ ಕೂಡ ತಡೆದ್ರು. ಬಸ್ ಸ್ಟ್ಯಾಂಡ್ ಬಳಿ ತನ್ನ ಫ್ರೆಂಡ್ ಒಬ್ಬನ ಹತ್ರ ಹೇಗೆ ಹೊಡೆದ ಗೊತ್ತಾ, ಅವನು ಸುಮ್ಮನೆ ಬಿಡಬಾರ್ದು, ಅವನಿಗೆ ತಕ್ಕ ಶಾಸ್ತಿ ಆಗಬೇಕು, ಇದೇ ಅವನಿಗೆ ಎಂದು ಹಲ್ಲು ಮಸೆಯುವ ವಿದ್ಯುತ್. ಅದಕ್ಕೆ ಈ ಪ್ಲಾನ್, ಇಲ್ಲೇ ಬಸ್ ಬಂದು ನಿಲ್ಲೋದು, ಅಪ್ಪ ನಾಳೆ ಬೆಳಿಗ್ಗೆ 5 ಗಂಟೆಗೆ ಇಲ್ಲಿರ್ತಾರೆ, ಅವರನ್ನು ಹೆದರಿಸ್ತೀಯೋ ಬೆದರಿಸ್ತೀಯೋ ನಂಗೆ ಗೊತ್ತಿಲ್ಲ, 9 ಲಕ್ಷ ನಮ್ಮ ಕೈ ಸೇರಬೇಕು, ಗಾಟ್ it ಎಂದು ಏನೋ ಪಿತೂರಿ ನಡೆಸ್ತಿದ್ದ ವಿದ್ಯುತ್. ಓಕೆ ಮಗ, ನಾನು ನನ್ನ ಫ್ರೆಂಡ್ಸ್ಗೆ ವಿಚಾರ ಹೇಳಿದ್ದೀನಿ, ಅವರೆಲ್ಲ ಇದನ್ನು ಸೈಡ್ ಬಿಸ್ನೆಸ್ ಅಂತ ಮಾಡ್ತಾನೆ ಇರ್ತಾರೆ, ನೀನು ವರಿ ಆಗಬೇಡ, ನಿಮ್ಮಪ್ಪನ ಕೈಯಿಂದ ದುಡ್ಡು ನಮ್ಮ ಕೈಗೆ ಬರುತ್ತೆ, ಆದರೆ 50-50 ಶೇರಿಂಗ್ ನೆನಪಿರಲಿ ಎಂದ ಅವನ್ಯಾರೋ. ಪಕ್ಕ ಆ ದುಡ್ಡಲ್ಲಿ ನಾನು ಅಂದ್ಕೊಂಡಿದ್ದನ್ನು ಮಾಡಿ ಎಲ್ಲರ ಮುಂದೆ ಅವಮಾನ ಮಾಡ್ದವಳಿಗೆ ಮಾಡ್ದವನಿಗೆ ಪಾಠ ಕಲಿಸ್ತೀನಿ ಎಂದು ಇತ್ತ ಬೀಗಿದ್ದ ವಿದ್ಯುತ್. ಪಾಠ ಕಲಿಸ್ತೀನಿ ಅಂತ ಅಪ್ಪನ ದುಡ್ಡನ್ನು ಬಿಡ್ತಿಲ್ಲ ಮಹಾಶಯ, ಆದರೆ ನಿಜಕ್ಕೂ ಆ ದುಡ್ಡು ಅವ್ರ ಅಪ್ಪನ ಕೈ ಮೀರಿ ಅವ್ರ ಕೈ ಸೇರಿದ ನಂತರ ಇವನ ಕೈಗೆ ಬರುತ್ತಾ ಅನ್ನೋದೇ ಡೌಟು. ಹೆಸರಾಂತ ಸ್ಟಾರ್ ಡೈರೆಕ್ಟರ್ ತನ್ನೆಲ್ಲ ಕೆಲಸಗಳನ್ನು ಬಿಟ್ಟು ಮುಂಬೈನಿಂದ ಬೆಂಗಳೂರಿಗೆ ಬಂದು ಕಾಯುತ್ತಾ ಕೂರೋಕೆ ತಾಳ್ಮೆ ಬೇಕಿತ್ತು. ಭುಜಂಗಾಗೆ ಸಿಕ್ಕಾಪಟ್ಟೆ ಕೋಪ ಜೊತೆಗೆ ತಾಳ್ಮೆ ಕಮ್ಮಿ. ಕಾಯೋದು ಕೀಳಿನ ಕೆಲಸ ಎನ್ನುವ ಸ್ವಭಾವ. 10 ಗಂಟೆಗೆ ಬಂದವ 11 ಗಂಟೆ ಆದರೂ ತಮ್ಮ ತಾಳ್ಮೆ ಮೀರದೆ ಕೂತಿದ್ರು. ಆದರೆ ಯಾವಾಗ 12 ಗಂಟೆ ಸಮೀಪಿಸಿತೋ ಅವ್ರ ತಾಳ್ಮೆ ಮಿತಿ ಮೀರಿ ಹೋಯಿತು. ಇನ್ನು ಎಷ್ಟು ಹೊತ್ತು ಕಾಯಬೇಕು Sana? We are getting late, it's already 12 and I have another schedule in next 2 hours ಎಂದ. ಅವನ ಈ ಪ್ರಶ್ನೆಗೆ ಕಾದಿದ್ಲು. ಅದೇ ಸಮಯಕ್ಕೆ ವಿರಾಜ್ ಆಗಮಿಸಿದ್ದ. ಅವನನ್ನು ನೋಡಿ ಮುಖ ಚಿಕ್ಕದು ಮಾಡ್ತಾ, ಭುಜಂಗ ಸರ್ ಪ್ಲೀಸ್ ಇನ್ನು 20 minutes wait ಮಾಡಿ, she is new to model world, ready ಆಗ್ತಿದ್ದಾಳೆ please ಎಂದಳು. ಸೊ ನನಗೆ ಮಾಡೋಕೆ ಕೆಲಸ ಇಲ್ಲ ಅಂದ್ಕೊಂಡಿದ್ದೀರಾ? ಇಷ್ಟು ಹೊತ್ತಿಗೆ ರೆಡಿ ಆಗಿರ್ತಾಳೆ ಅಂದಿದ್ರಿ, why not ಇನ್ನು ಎಂದು ಗರಂ ಆದಂತೆ ಕೇಳುವಾಗ, ಹೌದು ಸ್ವಲ್ಪ ಲೇಟ್ ಆಯಿತು, ಜಸ್ಟ್ 20 minutes ಇರಿ ಪ್ಲೀಸ್ ಎಂದು ಆಕೆ ಜೋರು ಜೋರಾಗಿ ವಿರಾಜ್ ಕಿವಿಗೆ ಬೀಳುವ ಹಾಗೆ ಹೇಳುವಾಗ, what happen Sana ಎನ್ನುತ್ತಾ ಬರುವ ವಿರಾಜ್ ಭುಜಂಗ ಕಡೆಗೊಮ್ಮೆ ನೋಡಿ ಸನಾ ಕಡೆ ಕೂಡ ನೋಡ್ತಾನೆ. ಹೆಲೋ ವಿರಾಜ್, ನಿಮ್ಮ ಹೊಸ ಮಾಡೆಲ್ಗಾಗಿ ಸುಮಾರು 2 ಅವರ್ಸಿನ ವೇಟಿಂಗ್ ನಾನು. Let me know she is interested. ಯಾರೋ ಯೂಸ್ಲೆಸ್ ಮಾಡೆಲ್ಗಾಗಿ ನನ್ನ ಯೂಸ್ಫುಲ್ ಟೈಮ್ನ ವೇಸ್ಟ್ ಮಾಡ್ಕೋಬೇಕಾ ಎಂದವರ ಮಾತಿಗೆ, ಅವಳು ಯೂಸ್ಲೆಸ್ ಮಾಡೆಲ್ ಅಲ್ಲ, mind your tongue mister Bhujanga Agarwal ಎಂದೆಚ್ಚರಿಸಿದ್ದ ವಿರಾಜ್. ಆ ಕ್ಷಣ ಸನಾಗೂ ಹೆದರಿಕೆ ಆಯಿತು. ಒಂದು ಕ್ಷಣ ತನಗೇ ಎಚ್ಚರಿಸಿದ ಹಾಗೆ ಬೆದರ್ಬಿಟ್ಲು. ವಿರಾಜ್ ಪಕ್ಕ ಬಂದು ನಿಲ್ಲುವ ಹರೀಶ್, ಸರ್ ಸಿರಿ ಮೇಡಮ್ಗೆ ಏನಾದರೂ ಪ್ರಾಬ್ಲಮ್ ಆಗಿರಬೇಕು ಅದಕ್ಕೆ ಎಂದು ಏನೋ ಹೇಳುವಾಗ, ಹರೀಶ್ ನೀವು ಹೋಗಿ ಪ್ರೋಗ್ರಾಮ್ ಬಗ್ಗೆ ಅಪ್ಡೇಟ್ಸ್ ತಗೊಂಡು ಬನ್ನಿ ಎಂದಳು ಸನಾ. ಸರಿ ಎನ್ನುವ ಹಾಗೆ ತಲೆಯಾಡಿಸಿ ಹೋದ. ಅವನು ಹೋದ ಕೂಡಲೇ ಗಿವ್ ಮಿ 10 minutes ಎಂದು ಉಬ್ಬು ಬೆಸೆದು, ಎಲ್ಲಿ ಸಿರಿ ಎಂದ ಗಡುಸಾಗಿ.
ಮೇಕಪ್ ರೂಮಲ್ಲಿ ಎಂದಳು ಸನಾ ಒಳಗೊಳಗೆ ಸಾಧಿಸಿದ ಖುಷಿಯಲ್ಲಿ. ಸೀದಾ ಆ ಕಡೆಗೆ ನಡುಗೆ ಹಾಕುತ್ತಾನೆ ಲಂಕಾಧಿಪತಿ. ಒಬ್ಬ ಮಾಡೆಲ್ ವಿಚಾರದಲ್ಲಿ ವಿರಾಜ್ ಇದೇ ಮೊದಲು ಭುಜಂಗ ಬಳಿ ರೇಗಾಡಿತ್ತು. ಅವರಿಗೆ ಕೊಂಚ ವಿಚಿತ್ರವೆನಿಸಿತು. ಬೇರೆ ದಾರಿ ಕಾಣದೆ ಕೂತು, ಯಾವಳ ಮಾಡೆಲ್ ಒಬ್ಳಿಗಾಗಿ ಇಷ್ಟು ವರ್ಷ ಟ್ರೈನ್ ಮಾಡಿ ನಂಬರ್ 1 ಮಾಡಿರೋ ಈ ಭುಜಂಗ ಮೇಲೆ ಕಿರ್ಚಾಡ್ತಿದ್ಯಾನೋ, ಅದೆಂಗ್ ನಾಳೆ ಅವಳು ರಾಬಿಯೋ ಲುಕ್ನಲ್ಲಿ ನೀನು ಮಾಡೆಲ್ ಪಾರ್ಟಿಸಿಪೇಟ್ ಮಾಡ್ತಾಳೆ, ಗೆಲ್ತಾಳೆ ಅಂತ ನಾನು ನೋಡ್ತೀನಿ. ಇನ್ನು 10 ನಿಮಿಷ ಆದಮೇಲೆ ಇಲ್ಲಿಂದ ಹೋಗೋಣ ಎಂದು ಕ್ಯಾಮ್ರಾಮ್ಯಾನ್ ಕಡೆ ನೋಡಿ ಹೇಳಿದ. ಮೇಡಮ್ ಪ್ಲೀಸ್ ಸೀರೆ ಉಡಿಸ್ತೀವಿ ಎದ್ದೇಳಿ ಎಂದು ಮೇಕಪ್ ಆರ್ಟಿಸ್ಟ್ಗಳು ಗಂಟ್ಲು ಅರ್ಚ್ಕೊಂಡ್ರು ಸಿರಿ ಮಾತ್ರ ಒಪ್ತಿಲ್ಲ. ಹಾಗೆ ಕೂತಲ್ಲೇ ಕೂತಿದ್ಲು. ಕೋಪದ ಮುಖ ಒತ್ತಿ ಒಳಗಡೆ ಬಂದಿದ್ದ ವಿರಾಜ್. ಅವನ ಕೆಂಡದಂಥ ಕೋಪ ನೋಡಿ ಎಲ್ಲರ ಮೈ ನಡುಗಿತ್ತು. ಇವತ್ತು ಮೂರನೇ ಮಹಾಯುದ್ಧ ನಡಿಬಹುದು ಎನ್ನುವ ಹಾಗೆ ಹೆದರಿ ಹೊರ ನಡೆದ್ರು. ಕೇವಲ ಸನಾ, ಮಧು ಹಾಗೂ ನಿಮ್ಮಿ ಅಲ್ಲಿದ್ರು. ಅವನನ್ನ ನೋಡಿ ಎದ್ದು ನಿಂತ ಸಿರಿ ಬಾಯಿ ತೆರೆಯುವ ಮುನ್ನವೇ ಸಿರಿ ಕಡೆ ನೋಡಿದ. ಅವನೇ ಕೊಟ್ಟಿರೋ ಸೀರೆ, ಅವಳೇ ಡಿಸೈನ್ ಮಾಡಿದ ಸೀರೆ ಅಲ್ಲಿತ್ತು. ಆದರೂ ಯಾಕೆ ಇವಳು ಇನ್ನೂ ತಯಾರಾಗಿಲ್ಲ ಎನ್ನುವ ಹಾಗೆ ಅನುಮಾನಿಸಿ, ಏನೇ ಏನೇ ನಾನೇ ಉಡಿಸ್ಬೇಕಾ ಸೀರೆನ, ಇಲ್ಲ ರಾಹುಗಾಲ ಗುಳಿಗಾಲ ನೋಡ್ತಿದ್ಯಾ? ಸೀರೆ ಉಟ್ಕೊಂಡು ತಯಾರಾಗೋಕೆ ಏನೇ ರೋಗ ಎಂದವನ ದುರುಗುಟ್ಟಿ, ಹೌದು ಆ ರೀತಿ ಬಟ್ಟೆ ಹಾಕೋಕೆ ನನಗೆ ರೋಗಾನೇ ಎಂದಳು ಈ ಬಾರಿ. ಕೊಂಚ ಅವಳಲ್ಲೂ ಮಾತಿನ ವೈಖರಿ ಬದಲಾಗಿದ್ದು ಕಂಡು ಮಧುಗೆ ಆ ದಿನ ಕೆನ್ನೆಗೆ ಬಾರಿಸಿದ್ದು ನೆನಪಾಗಿತ್ತು. ಸನಾ ಮಾತ್ರ ಮಜಾ ತಗೊಳ್ತಾ ಇದ್ಲು. ಹೌದಾ, ಎಂಥ ರೋಗಕ್ಕಾದ್ರೂ ಲಂಕಾಧಿಪತಿ ಬಳಿ ಮೆಡಿಸಿನ್ ಇದೆ ಬಂಗಾರಿ, ಸುಮ್ಮನೆ ಹಠ ಮಾಡದೆ ಹೋಗಿ ರೆಡಿಯಾಗು ಜಾಣ ಮರಿತಾರ. ಅಂತಿಂತ ಬಟ್ಟೆ ಹಾಕಲ್ಲ ಅನ್ನೋದಕ್ಕೆ ತಾನೇ ಸೀರೆ ಕೊಟ್ಟಿದ್ದು. Everyone is waiting for you, go get ready ಎಂದ. ಕೋಪ ಅದಾಗಲೇ ಆವರಿಸಿತ್ತವನಿಗೆ. ಆದರೂ ಜಗಳ ಬೇಡ ಎನ್ನುವ ಹಾಗೆ ಮಾತು ಮುಗಿಸುತ್ತಿದ್ದ. ವಿರಾಜ್ಗೆ ಸಿರಿ ಮುಂದೆ ಮಾತ್ರ ಇಷ್ಟು ತಾಳ್ಮೆ ಯಾಕೆ ಬರುತ್ತೆ ಎನ್ನುವ ಹಾಗೆ ಮಧು ನೋಡ್ತಿದ್ರೆ ಅವನು ಅವಳನ್ನ ಲವ್ ಮಾಡ್ತಿದ್ದಾನೆ ಎನ್ನುವ ಹಾಗೆ ಲೆಕ್ಕಾಚಾರ ಹಾಕಿದ್ಲು ಸನಾ. ಅಂಥ ಸೀರೆ ಉಡೋಕೆ ನನ್ನಿಂದ ಆಗಲ್ಲ ಎಂದಳು. ಅದೇ ಸಮಯಕ್ಕೆ ಆ ಭುಜಂಗ ಬೇರೆ ಕಾಲ್ ಮಾಡ್ತಿದ್ದ. ಈಗ ವಿರಾಜ್ ಕೋಪ ಹೆಚ್ಚಾಯಿತು. ಮೊಬೈಲ್ ನೋಡಿ ಭುಜಂಗ ಆಗಲೇ ಮಾತಾಡಿದ ಮಾತು ನೆನೆದು ಇನ್ನಷ್ಟು ತಾಳ್ಮೆ ಕೆಡಿಸ್ಕೊಂಡು, ಏ ಇಡಿಯಟ್, ನನ್ನ ಮಾನ ಮರ್ಯಾದೆ ತೆಗಿತಿದ್ಯಾನೆ, ಹೋಗಿ ಉಟ್ಕೊಂಡು ಬಾ ಈಗಲೇ ಎಂದ. ಆಗಲ್ಲ ಅಂದರೆ ಆಗಲ್ಲ ಸರ್ ಎಂದು ವಾದಕ್ಕಿಳಿದಳು. ನೋಡು ಮಂಡೋದರಿ, ಕೋಪ ಬರಿಸ್ಬೇಡ. Director and cameraman is waiting for you. ಇದು ನನ್ನ ಇಮೇಜ್ ಪ್ರಶ್ನೆ. ನಿನಗೆ ಸೀರೆ ಓಕೆ ಅಂತ ಅದೇ ಫೈನಲ್ ಮಾಡಿದ್ದೀನಿ, ಇನ್ನೇನು ಗೋಳು ನಿಂದು ಎಂದು ಆತ ಹೇಳುವಾಗ, ನೀವು ಸೆಲೆಕ್ಟ್ ಮಾಡಿರೋ ಸೀರೆ ಅಂತಾನೆ ಉಡಲ್ಲ ಅಂತಿರೋದು, ಹೋಗೋಕೆ ಬಿಡಿ ನನ್ನ ಎಂದು ಹೊರಟ ಸಿರಿಗೆ ಅಡ್ಡ ಹಾಕಿದವನು, ಏನೇ ಸ್ವಲ್ಪ ಸಲೀಸ್ ಕೊಟ್ಟರೆ ತಲೆ ಮೇಲೆ ಕೂತ್ಕೋತಿದ್ಯಾ? ನಿನ್ನ ತಲೆ ಮೇಲೆ ಕೂರಿಸ್ಕೊಳ್ಳೋಕೆ ನಾನು ಹಾಲಾಹಲ ಕುಡ್ದಿರೋ ಪಾರ್ವತಿಪತಿ ಅಲ್ಲ, ಆಲ್ಕೋಹಾಲ್ ಕುಡಿಯೋ ಲಂಕಾಧಿಪತಿ. ಸೀರೆ ಹಾಕಿ ಬಂದು ಫೋಟೋಶೂಟ್ ಮುಗಿಸಿ ತೊಲಗು ಎಂದ. ನೀವೆಷ್ಟೇ ಕೂಗಾಡಿ ಫೋರ್ಸ್ ಮಾಡಿದರೂ ನಾನು ಆ ಸೀರೆ ಹಾಕಲ್ಲ, ಫೋಟೋಶೂಟ್ ಮಾಡಲ್ಲ ಎಂದು ಅವನಷ್ಟೇ ಉದ್ವೇಗದಲ್ಲಿ ನುಡಿದ್ಲು. ಹಾಗಾದರೆ ನೀನಿಲ್ಲಿಂದ ಹೋಗೋಕೆ ನಾನು ಬಿಡಲ್ಲ ಎಂದ ದುರುಗುಟ್ಟಿ. ನಿಮಗೆ ಈ ದರ್ಪ ದುರಹಂಕಾರನ ಬಿಟ್ಟು ಇರೋಕೆ ಆಗೋದೇ ಇಲ್ಲ ಅಲ್ವಾ ವಿರಾಜ್ ಸರ್ ಎಂದವಳು ಕಣ್ ತುಂಬಿಕೊಂಡು ನಿಂತಿದ್ಲು. ನನ್ನನ್ನು ಕೇಳಿಸ್ತಿರೋದು ನೀನೇ ಅಲ್ವೇನೆ? ಕೋಪ ಬರ್ಸೋ ಹಾಗೆ ಯಾಕೆ ನಡ್ಕೊಳ್ತಿದ್ಯಾ? ನನ್ನ ಕೈಯಿಂದ ಕೈಮಾಗೋ ಆಸೆ ಇದೆಯೇನೆ ನಿಂಗೆ? ಮರ್ಯಾದೆಯಿಂದ ಹೇಳಿದ್ರೆ ಯಾಕೆ ನಿನ್ನ ಮಿಡಲ್ ಕ್ಲಾಸ್ ಮಂಡ್ಯಕ್ಕೆ ಹೋಗೋದಿಲ್ಲ? ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದ. ನೀವು ಸೆಲೆಕ್ಟ್ ಮಾಡಿರೋ ಕಾಸ್ಟ್ಯೂಮ್ ಅಂತ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಬಂದೆ, ಆದರೆ ನೀವು ಸೀರೆ ಅಂತ ನೆಪ ಕೊಟ್ಟು ಅದರ ಎಂದು ಸಿರಿ ಪೂರ್ತಿ ಹೇಳುವ ಮುನ್ನವೇ ಅವಳ ಮಾತಿಗೆ ಕಡಿವಾಣ ಹಾಕುವ ಹಾಗೆ ಸನ ಅವ್ರ ಮುಂದೆ ಬಂದು, ವಿರಾಜ್, ಭುಜಂಗ is going, ಇನ್ಯಾವತ್ತೂ ಟೈಮ್ ಸೆನ್ಸ್ ಇಲ್ಲದ ನಿಮ್ಮ ಫೋಟೋಶೂಟ್ ಪ್ರೋಗ್ರಾಮ್ಗೆ ಟ್ರೈನಿಂಗ್ಸ್ಗೆ ಕರಿಬೇಡಿ ಬಾಯ್ ಅಂತ ಹೇಳ್ತಾ ಇದ್ದಾರೆ ಎಂದಳು. ಆ ಮಾತು ಕೇಳಿದ ವಿರಾಜ್ಗೆ ಅವಮಾನವೇ ಆದಂತಾಯಿತು. ತಕ್ಷಣ ಸಿರಿ ಕೈ ಬಿಟ್ಟು, ಆಯ್ತಾ, ಖುಷಿ ಆಯ್ತಾ? ನನಗೆ ಅವಮಾನ ಮಾಡಬೇಕು ಅಂತ ಎಷ್ಟೆಲ್ಲ ಪ್ಲ್ಯಾನ್ ಮಾಡಿತ್ತೋ ಏನೋ, ಹೋಗಿ ಒಂದು ಗ್ಲಾಸ್ ಹಾಲು ಕುಡಿ, ಇಲ್ಲಿಗೆ ಬಾ ಅಂತ ಯಾರಾದರೂ ನಿನ್ನ ಕಾಲು ಹಿಡ್ದಿದ್ರಾ? ಹಿಡ್ದಿದ್ರೇನೆ ಮತ್ತ್ಯಾಕೆ ಬರೋ ಹಾಗೆ ಡ್ರಾಮಾ ಮಾಡಿದೆ? ಬಂದು ಈ ರೀತಿ ಒಬ್ಬ ಡೈರೆಕ್ಟರ್ ಮುಂದೆ ಮರ್ಯಾದೆ ತೆಗೆಯೋ ಕೆಲಸ ಯಾಕೆ ಮಾಡಿದೆ ಎಂದು ಪ್ರಶ್ನೆ ಮಾಡಿದವನು ಕೆಲ ಕ್ಷಣ ಏನೋ ಆಲೋಚನೆ ಮಾಡಿ ತಲೆ ಆಡಿಸಿದ. ವಿರಾಜ್ ಸರ್, ನೀವು ತಪ್ಪು ಮಾಡಿ ನನ್ನ ಮೇಲೆ ಯಾಕೆ ಹಾಕ್ತಿದ್ದೀರಾ? ನೀವು ಸೆಲೆಕ್ಟ್ ಮಾಡಿರೋ ಸೀರೆ ಎಂದು ಆಕೆ ಹೇಳೋ ಮುಂಚೆಯೇ ಈಗ ಅರ್ಥ ಆಯಿತು, ಈಗ ಕ್ಲಿಯರ್ ಆಯಿತು. ನನ್ನ ತಂಗಿ ಪರಿ ವಿಚಾರದಲ್ಲಿ ನಿನ್ನ ತಮ್ಮನಿಗೆ ಅವಮಾನ ಮಾಡಿದ್ದಕ್ಕೆ ತಾವು ಸೈಲೆಂಟಾಗಿ ಸೇಡ್ ತೀರಿಸ್ಕೊಂಡಿತ್ತು ಅಲ್ವಾ? ಅದಕ್ಕೆ ನಾನು ನಿನ್ನ ಬಾ ಅಂತ ಕರಿತಿದ್ರು ತಾವು ತಾವಾಗೇ ಪಾದಾರ್ಪಣೆ ಮಾಡಿತ್ತು. ವಾವ್, ಮಿಸ್ ಮಿಡಲ್ ಕ್ಲಾಸ್, ಪರವಾಗಿಲ್ಲ ಕಣೆ, ನಿಂಗೂ ಮಾಸ್ಟರ್ ಮೈಂಡ್ ಇದೆ. ನಾನು ಅನ್ಕೊಂಡಷ್ಟು ಸಾಫ್ಟ್ ಅಮೂಲ್ ಬೇಬಿ ಅಲ್ಲ ನೀನು ಎಂದು ಆತ ವ್ಯಂಗ್ಯವಾಗಿ ನುಡಿಯುವಾಗ, ನಂಗೆ ಯಾವತ್ತೂ ಹಿಂದೆ ಒಂದು ಮುಂದೆ ಒಂದು ಮಾತಾಡಿ ಅಭ್ಯಾಸ ಇಲ್ಲ ಸರ್. ಸೇಡು ಕಿಚ್ಚು ಅಂತ ಹಾಗೆ ಸಾಧಿಸೋದು ಕಲ್ತಿಲ್ಲ ನಾನು. ನನಗೆ ಈ ಜನ್ಮದಲ್ಲಿ ಒಬ್ಬರ ಮೇಲಷ್ಟೇ ಕೋಪ ಅಂತ ಇರೋದು, ಅದು ಬಿಟ್ಟರೆ ಸೇಡು ಹಾಗೆ ಸಾಧಿಸುವ ಹುಡುಗಿ ನಾನಲ್ಲ, ಅದರ ಪಾಡು ನನಗೆ ಬೇಕಿಲ್ಲ ಎಂದು ಶಾಂತ ಧ್ವನಿಯಲ್ಲಿ ಆಕೆ ಹೇಳುವಾಗ, ಸಾಕು ನಿಲ್ಸೆ, ಕಿವಿಗಳಿಗೆ ತೂತ್ ಬಿದ್ವು, ನಿನ್ನ ಭಾಷಣ ಕೇಳೋಕೆ ಇನ್ನಾಗಲ್ಲ. ದೊಡ್ಡ ಸತಿ ಸಾವಿತ್ರಿ, ಸತಿ ಅನುಸೂಯರ ಕಡೆ ತುಂಡು ನೀನು. ಮೊದಲು ನಾನು ಮೆಟ್ ತಗೊಂಡು ಹೊಡ್ಕೋಬೇಕು ನೀನು ಕುಣಿತಂತೆ ಸೀರೆ ಫಿಕ್ಸ್ ಮಾಡಿಸಿದ್ದಕ್ಕೆ. ಯಾರ್ಯಾರು ಎಲ್ಲಿರಬೇಕೋ ಅಲ್ಲಿದ್ರೇ ಚಂದ ಅನ್ನೋದು ಅದಕ್ಕೆ ಎಂದು ಆತ ಮಾತು ಪೂರ್ತಿ ಮಾಡೋ ಮುನ್ನವೇ, ಅದಕ್ಕೆ ಸರ್ ನಾನು ಯಾವಾಗಲೂ ಹೇಳೋದು, ಮಿಡಿಲ್ ಕ್ಲಾಸ್ಗೂ ನಿಮ್ಮಂಥ ಹೈ ಕ್ಲಾಸ್ಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಕ್ಷಮಿಸಿ ನನ್ನ, ನಿಮ್ಮನ್ನು ನಂಬಿ ಬಂದಿದ್ದಕ್ಕೆ ನಿಮ್ಮ ಸ್ಟೈಲ್ ನಿಮ್ಮ ಆಲೋಚನೆಗೆ ನಾನು ಸೆಟ್ ಆಗಲ್ಲ. ಮೈ ಕಾಣೋಕ್ಕೋಸ್ಕರ ಸೀರೆ ಉಟ್ಟಿ ಅಭ್ಯಾಸ ನಂಗಿಲ್ಲ. ಸೀರೆ ಹೆಣ್ಣಿಗೆ ಎಷ್ಟು ಮುಖ್ಯವೋ ಅದರ ರವಿಕೆ ಕೂಡ ಅಷ್ಟೇ ಮುಖ್ಯ ಎಂದು ಆಕೆ ವಿವರಿಸುವಾಗಲೇ ಅಡ್ಡ ಬರುವ ಸನ, ವಿರಾಜ್ ಭುಜಂಗ ಹತ್ರ ಮಾತಾಡೋರು ಕಾಲ್ ಮಾಡ್ತಾ ಇದ್ದಾರೆ, ಮತ್ತೆ ಈ ನ್ಯೂಸ್ ಹೊರಗಡೆ ಪಬ್ಲಿಕ್ ಆದರೆ ಕಷ್ಟ, ಹೀ ಸೀನಿಯರ್ ಡೈರೆಕ್ಟರ್ ಎಂದಳು. ಅವಳು ಮಾತಾಡುವಾಗಲೇ ಸಿರಿ ವಿರಾಜ್ ಕೈ ಬಿಡಿಸ್ಕೊಂಡು, ನಿಮಗೆ ಮತ್ತೆ ಅವಮಾನ ಆಗಲ್ಲ ಸರ್ ಎಂದು ಅಲ್ಲಿಂದ ಓಡಿದ್ಲು. ಅವನ ಮನಸ್ಸಿಗೆ ಅವಳ ಬಳಿ ಇನ್ನೂ ಮಾತಾಡಬೇಕಿತ್ತೇನೋ ಅನಿಸಿದ್ದು ನಿಜ. ಆದರೆ ಮಾತಾಡುವಷ್ಟು ಟೈಮ್ ಇರದ ಕಾರಣ ಭುಜಂಗ ಬಳಿ ಮಾತಾಡಲು ಹೋದ.
ಭುಜಂಗ ಜೊತೆ ಮಾತಾಡಿದಾಗ ಅವರು ಬೇರೆ ಮಾಡೆಲ್ನ ರೆಡಿ ಮಾಡಿಸಿ ಕಾಲ್ ಮಾಡಿ ನಾನು ಅವರನ್ನೇ ಟ್ರೈ ಮಾಡ್ತೀನಿ, ಬಟ್ ಒನ್ ಕಂಡೀಷನ್, ಈ ಸಲ ಮಾಡೆಲ್ ರೆಡಿ ಆದಮೇಲೆ ಕಾಲ್ ಮಾಡಿ, ನಾನು ಬಂದಮೇಲೆ ಅವ್ರು ತಯಾರಾಗೋದು ಬೇಡ ಅಂದಿದ್ರು. ಆದರೆ ಮನಸ್ಸಲ್ಲಿ ನಾಳೆ ವಿರಾಜ್ಗೆ ಅವಮಾನ ಮಾಡಬೇಕು ಎಂದು ಹೊಂಚು ಹಾಕಿದ್ದ. ತನ್ನಿಂದ ಮೇಲುಗೈ ಸಾಧಿಸಿದ್ದವನು ಈ ಬಾರಿ ತನಗೆ ಅವಮಾನ ಮಾಡಿದ್ದಾನೆನ್ನುವ ಆಲೋಚನೆಯಲ್ಲಿ ವಿರಾಜ್ ಕೂಡ ಒಪ್ಪಿದ. ಆದರೆ ಕಡಿಮೆ ಸಮಯದಲ್ಲಿ ಯಾವ ಹೊಸ ಮಾಡೆಲ್ನ ಹುಡ್ಕೋದು ಎಂದು ಆಲೋಚಿಸುವಾಗ, Viraj, if you don't mind, ಆ ಮಾಡೆಲ್ ನಾನೇ ಆಗ್ಲಾ? Because ಹೊಸಬ್ರನ್ನ ನಾಳೆ ಇರೋ ಇಂಟರ್ನ್ಯಾಷನಲ್ ಶೋಗೆ ರೆಡಿ ಮಾಡಿಸೋದು ಕಷ್ಟ ಆಗ್ಬೋದು ಎಂದಳು ಸನಾ. ಅವನ ಬಳಿಯೂ ಈಗ ಬೇರೆ ದಾರಿ ಇರಲಿಲ್ಲ. ಹೆಚ್ಚು ಆಲೋಚಿಸುವ ಮನಸ್ಸೂ ಇಲ್ಲ. ಮನಸ್ಸಲ್ಲಿ ಸಿರಿ ಬಗ್ಗೆಯೇ ಚಿಂತೆ ತುಂಬಿರುವಾಗ ಹೇಗೆ ಇವುಗಳ ಬಗ್ಗೆ ಆಲೋಚಿಸುತ್ತಾನೆ? ಓಕೆ ಎಂದ. Thanks Viraj ಎಂದು ಆಕೆ ಹೇಳುವಾಗ ಅವಳಮ್ಮ ಅಪ್ಪನಿಂದ ಕರೆ ಬಂದಿತ್ತು, ಅವರು ಇವತ್ತು ಮನೆಗೆ ಬಂದರು ಎಂದು. ವಿಚಾರ ತಿಳಿದವಳು okay mummy, I am coming ಎಂದು ಕರೆ ಕಟ್ ಮಾಡಿ, ವಿರಾಜ್, ಡ್ಯಾಡಿ ಮಮ್ಮಿ ಮನೆಗೆ ಬಂದಿದ್ದಾರೆ, ನಾನು ಹೋಗಿ ಅವರಿಗೆ ನಮ್ಮ ಮದುವೆ ವಿಚಾರ ಹೇಳಬೇಕು, ನಾನು ರೆಡಿ ಆಗ್ತೀನಿ, you don't worry, ನಾಳೆ GYLನಲ್ಲಿ ನಾವೇ ವಿನ್ ಆಗ್ತೀವಿ, ವಿನ್ ಆದರೆ ನೀ ನನ್ನ ಮಾಡೆಲ್ ಇಂಡಸ್ಟ್ರೀಸ್ನ ಇಂಟರ್ನ್ಯಾಷನಲ್ ಲೆವೆಲ್ಗೆ ಪ್ರಮೋಟ್ ಮಾಡಿಸ್ತೀಯಾ ಅಲ್ವಾ ಎಂದು ಕೇಳಿದಾಗ, ಮೊದಲು ವಿನ್ ಆಗು ಎಂದ. ಅವನ ಮೂಡೀಗ ಸರಿಗಿಲ್ಲ ಎಂದರಿತವಳು ಅಲ್ಲಿಂದ ಹೋದ್ಲು. ಅವಳು ಹೋಗೋದೇ ನೋಡ್ತಿದ್ದ ಮಧು, ಈಗಿದೆ ಅಸಲಿ ಸಿನಿಮಾ, ನಿನ್ನ ಮಮ್ಮಿ ಡ್ಯಾಡಿ ಬಳಿ ಮದುವೆ ವಿಚಾರ ನೀನು ಹೇಳು, ನಿನ್ನ ಮದುವೆನ ನಾನು ಈಗಲೇ ಮಾಡಿಸ್ತೀನಿ, ನಾಳೆ ಗೆದ್ದು ವಿರಾಜ್ ಕಡೆಯಿಂದ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ನಿನ್ನ ಫ್ಯಾಷನ್ ಇಂಡಸ್ಟ್ರೀಸ್ನ ಪ್ರಮೋಟ್ ಮಾಡಿಸ್ಕೊಳ್ತೀಯೋ ಇಲ್ಲ ವಿರಾಜ್ ಕೈಯಿಂದ ಮುಖಕ್ಕೆ ಮಂಗಳಾರತಿ ಮಾಡಿಸ್ಕೊಳ್ತೀಯೋ ನೋಡೋಣ ಎಂದ್ಕೊಂಡು ನಿಮ್ಮಿ ಕಿವಿಯಲ್ಲಿ ಏನೋ ಹೇಳಿದ್ಲು. ಅದನ್ನು ಕೇಳಿದ ನಿಮ್ಮಿ, ಮ್ಯಾಮ್ ಆ ಬ್ಲೌಸ್ ನೋಡಿದ್ರೆ ವಿರಾಜ್ ನಮ್ಮನ್ನ ಪೀಸ್ ಪೀಸ್ ಮಾಡಲ್ವಾ ಎಂದು ಕೇಳುವಾಗ, ವಿರಾಜ್ಗೆ ಗೊತ್ತಾಗಬೇಕು ಅಂತಾನೆ ಹೇಳ್ತಾ ಇರೋದು, ನಮ್ಮನ್ನಲ್ಲ, ಆ ಬ್ಯೂಟಿ ಕ್ವೀನ್ನ ಪೀಸ್ ಪೀಸ್ ಮಾಡ್ತಾನೆ, ಹೋಗಿ ಅವನ ಮುಂದೆ ನಾನು ಹೇಳಿದ ಹಾಗೆ ಬ್ಲೌಸ್ ಬೀಳ್ಸು ಹೋಗು ಎಂದಳು ಮಧು. ಉಗುಳು ನುಂಗುತ್ತಾ ಆಯ್ತೆಂದು ಅವಳು ಹೇಳಿದ ಹಾಗೆ ಟ್ರಾಲಿಯಲ್ಲಿ ಬಟ್ಟೆ ಸಾಗಿಸುತ್ತಾ ಕೂತಿದ್ದ ವಿರಾಜ್ ಕಾಲ್ ಮೇಲೆ ಸಿರಿ ಹಾಕಬೇಕಿದ್ದ ಬ್ಲೌಸ್ ಬೀಳಿಸಿದ್ಲು ನಿಮ್ಮಿ. ತಕ್ಷಣ ಪಾದದ ಮೇಲೆ ಬಿದ್ದ ಆ ಬ್ಲೌಸ್ ಕಂಡು, ಇದನ್ನು ಅವಳೇ ಹಾಕಬೇಕು ಅಂತ ಇಷ್ಟೆಲ್ಲ ಮಾಡಿದ್ನಲ್ಲ, ಅದಕ್ಕೆ ಅವಳಿಗೆ ಕೊಬ್ಬು ಎಂದು ಬಿಸಾಕಲು ಕೈಗೆತ್ತಿಕೊಂಡವನ ಕಣ್ಣಿಗೆ ಬ್ಯಾಕ್ಲೆಸ್ ಬ್ಲೌಸ್ ಎಂದು ಯಾರೂ ಬಾಯಿ ಬಿಟ್ಟು ಹೇಳಬೇಕಿರಲಿಲ್ಲ. ನೋಡಿದ ಕೂಡಲೇ ತಾನು ಈ ಡಿಸೈನ್ ಮಾಡಿಸಿರ್ಲಿಲ್ವಲ್ಲ ಎಂದು ಬ್ಲೌಸ್ನೊಮ್ಮೆ ಹಾಗೆ ಮಧುನೊಮ್ಮೆ ದುರ್ಗುಟ್ಟಿದ. ಆಕೆಗೂ ಭಯವಿದೆ, ಆದರೆ ಏನು ಮಾಡೋದು, ಅವನನ್ನು ಪಡೆಯೋಕೆ ಮಾಸ್ಟರ್ ಪ್ಲಾನ್ ಮಾಡಿದಾಳೆ. ಮಧು ಎಂದು ಅರಚಿದ ಕೂಡಲೇ, ಅಯ್ಯೋ ಕಡೆಗೂ ಆ ಸನ ಬ್ಲೌಸ್ನ ಬ್ಲ್ಯಾಕ್ಲೆಸ್ ಮಾಡಿಸ್ಬಿಟ್ಟಿದ್ದಾಳೆ ಎಂದು ರಾಗ ಎಳೆಯುತ್ತಾ ಬಂದಳು. ಏನು ಹೇಳ್ತಿದ್ಯೋ ಸರಿಯಾಗಿ ಹೇಳಿಲ್ಲ ಅಂದರೆ ಇದೇ ಬ್ಲೌಸ್ ದಾರದಲ್ಲಿ ನಿನ್ನ ಕತೆ ಕ್ಲೋಸ್ ಮಾಡಿಬಿಡ್ತೀನಿ ಎಂದು ಕಡು ಕೋಪದಿಂದ ನುಡಿದ. ಹೇಳ್ತೀನಿ, ಈ ಸೀರೆ ಸಿರಿನ ಹಾಕ್ಬೇಕಂತೆ ಅಂತ ಹೇಳಿದೆ, ಆದರೆ ಸನ ನಾನೇ ಹಾಕ್ತೀನಿ ಅಂತ ಹಠ ಮಾಡಿದ್ಲು. ಇಲ್ಲ ವಿರಾಜ್ ಬೈತಾನೆ ಅಂತ ಬುದ್ಧಿ ಹೇಳಿದ್ದೆ. ಆಗ ಅವಳು ಅದೇಗೆ ಸಿರಿ ಈ ಸೀರೆ ಹಾಕ್ತಾಳೆ ನೋಡ್ತೀನಿ ಅಂದಿದ್ಲು. ನೋಡಿದ್ರೆ ಈ ರೀತಿ ಮಾಡಿದಾಳೆ. ಬ್ಲ್ಯಾಕ್ಲೆಸ್ ಇರೋ ಬ್ಲೌಸ್ ಪಾಪ ನಮ್ಮ ಸಿರಿ ಹೇಗೆ ಹಾಕ್ತಾಳೆ ಹೇಳು, ಅವಳು ಮೊದಲೇ ಮೈ ತೋರಿಸೋದಕ್ಕೆ ಎಸ್ ಅನ್ನಲ್ವಲ್ಲ ಎಂದು ಡ್ರಾಮಾ ಮಾಡಿದ್ಲು. ಈಗ ಅವನಿಗೆ ಅರ್ಥವಾಗಿತ್ತು ಸಿರಿ ಯಾಕೆ ಸೀರೆ ಹಾಕಲ್ಲ ಅಂದ್ಲು ಅಂತ. How dare she's ಎಂದು ಆ ಬ್ಲೌಸ್ನ ಎತ್ತು ಬಿಸಾಡಿ ಹಲ್ಲು ಮಸೆದ.
ಅವನ ಕೋಪ ನೋಡಿ, ಸನಾ ನಿನ್ ಕತೆ ಕ್ಲೋಸ್ ಕಣೆ ನಾಳೆಗೆ ಎಂದು ಮನಸ್ಸಲ್ಲೇ ಗೆದ್ದ ಖುಷಿ ಬೀರಿದ್ಲು ಮಧು. ಅದೇ ಸಮಯಕ್ಕೆ ಅಲ್ಲಿಗೆ ಬರುವ ಹರೀಶ್ಗೂ ಗೊತ್ತಾಯ್ತು ವಿರಾಜ್ ಸಿರಿ ಮಧ್ಯೆ ಸನಾ ಕೂಡ ವಿಲ್ಲನ್ ಆಗಿದ್ದಾಳೆ ಅಂತ. ಮುಂದೆ ಸಿಗುವ. Thank you.
Share, comment ಮಾಡೋದು ಮರೆಯದಿರಿ.